ನಮಸ್ತೆ friends, welcome to Vasavi super foods. ನಾನು ನಿಮ್ಮ ಲಕ್ಷ್ಮೀ ಸಂಜಯ್. ಇವತ್ತು ನಾನು ನಿಮಗೆ ಟೆಂಪಲಲ್ಲಿ ಮಾಡೋವಂಥ ರುಚಿಯಾದ ಮಾವಿನಕಾಯಿ ಚಿತ್ರಾನ್ನ ಮತ್ತು ಅದ್ರದ್ದು ಗೊಜ್ಜನ್ನು ತೋರಿಸ್ತಾ ಇದ್ದೀನಿ. ಮದುವೆ ಮನೆಗಳಲ್ಲೂ ಕೂಡ ಈ ಥರದ್ದು ಮಾಡ್ತಾರೆ. ಒಂದು ಮಾವಿನಕಾಯಿ ದೊಡ್ಡದು ಆಮ್ಲೆಟ್ ಮಾವಿನಕಾಯಿ ತೊಗೊಂಡಿದ್ದೀನಿ. ಅದನ್ನು ಹೋಳು ಹೆಚ್ಕೊಂಡು ಮೆಷರಿಂಗ್ ಕಪ್ಪು 250 ml cup ಬರುತ್ತಲ್ಲ, ಅದರಲ್ಲಿ 3 ಕಪ್ ಆಯಿತು ಇದು ನನಗೆ. ಈ ಥರ ಅಳತೆ ಮಾಡಿಕೊಂಡ್ರೆ ನಿಮ್ಗೆ ಎಕ್ಸಾಕ್ಟಾಗಿ ಹಾಕ್ಕೋಬೋದು. ಈಗ ಫಸ್ಟ್ ಅದಕ್ಕೊಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಂದು 3-4 ಟೇಬಲ್ ಸ್ಪೂನಷ್ಟು ಎಣ್ಣೆ ಮತ್ತು ಸಾಸಿವೆ ಹಾಕಿಬಿಟ್ಟು ಅದು ಸಿಡಿದ ಮೇಲೆ ಶೇಂಗಾ ಬೀಜ ಫಸ್ಟ್ ಹಾಕಿ, ಅದು ಅರ್ಧ ಕೆಂಪಾದ ಮೇಲೆ ಕಡಲೆಬೇಳೆ ಉದ್ದಿನಬೇಳೆ ಹಾಕಬೇಕು. ಫಸ್ಟಿಗೆ ಕಡಲೆಬೇಳೆ ಉದ್ದಿನಬೇಳೆ ಹಾಕಿದರೆ ಶೇಂಗಾ ಬೀಜ ರೋಸ್ಟ್ ಆಗೋದು ಲೇಟ್ ಆಗುತ್ತಲ್ಲ, ಫುಲ್ ಕಪ್ಪಾಗಿಬಿಡುತ್ತೆ. ಸೊ ಯಾವಾಗಲೂ ಶೇಂಗಾ ಬೀಜ ಕಡಲೆಬೇಳೆ ಉದ್ದಿನಬೇಳೆ ಹಾಕುವಾಗ ಶೇಂಗಾ ಅರ್ಧ ಕೆಂಪಾದ ಮೇಲೆ ಕಡಲೆಬೇಳೆ ಉದ್ದಿನಬೇಳೆ ಹಾಕಿ ಒಂದೆರಡು ಸುತ್ತು ಕೈಯಾಡಿ ಒಂದು ಸ್ಟೀಲ್ ಬೌಲಲ್ಲಿ ಹಾಕಿ ಆರಕ್ಕೆ ಇಟ್ಕೊಳ್ಳಿ. ಈಗ ಇದು ಗ್ರೈಂಡ್ ಮಾಡೋ ಐಟಮ್ಸ್ನ ತೋರಿಸ್ತೀನಿ. ಮಾವಿನಕಾಯಿ ನೀರು ಹಾಕ್ದೇ ಹಾಗೆ ಜಾರಿಗೆ ಹಾಕಬೇಕು. ಕಾಯಿ ತುರಿ ಇದೆಯಲ್ಲ, ಇದು ಹುಳಿ ಹೊಡಿಲಿಕ್ಕೋಸ್ಕರ ಹಾಕೋದು. ಇದಕ್ಕೆ 1.25 ಕಪ್ಪಷ್ಟು ತೊಗೊಂಡಿದ್ದೀನಿ. ಇದು 3 ಕಪ್ಪಷ್ಟು ಮಾವಿನಕಾಯಿಗೆ, ಅಂದರೆ ನಾನು ಮೆಜರಿಂಗ್ ಕಪ್ 3 ಕಪ್ ಮಾವಿನಕಾಯಿಗೆ 1.25 ಕಪ್ಪಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ತುಂಬ ಮಾವಿನಕಾಯಿ ಹುಳಿ ಇದ್ದರೆ 2, 1.5, 1.75 ಕಪ್ವರೆಗೂ ಕಾಯಿ ತುರಿ ಹಾಕ್ಬೋದು. ನಾನಿಲ್ಲಿ 1.25 ಕಪ್ ತೊಗೊಂಡಿದ್ದೀನಿ. ಮಾವಿನಕಾಯಿನ ಜಾರಿಗೆ ಹಾಕಿ ನೀರೇನು ಹಾಕ್ಕೊಡ್ದು ಹಾಗೆಯೇ ಲಿಡ್ ಕ್ಲೋಸ್ ಮಾಡಿ ಹಾಗೆ ಗ್ರೈಂಡ್ ಮಾಡ್ಕೊಳ್ಳಿ. ಈಗ ನೋಡಿ ಗ್ರೈಂಡ್ ಆಗಿದೆ ನೀಟಾಗಿ. ಅದರಲ್ಲಿರೋ ನೀರಿನ ಅಂಶನೇ ಸಾಕು. ಕೊತ್ತಂಬರಿ ಒಂದು ಕಟ್ಟು, ಕರಿಬೇವು ಒಂದು ಹಿಡಿ ಅಥವಾ ಅರ್ಧ ಹಿಡಿ, ನಿಮ್ಮ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಸಾಸಿವೆ 2 ಟೀ ಸ್ಪೂನ್ ಹಾಕ್ತಾಯಿದ್ದೀನಿ. ಅರಿಶಿನ 1 ಟೀ ಸ್ಪೂನ್ ಸಾಕು. ಮತ್ತು ಕಾಯಿ ತುರಿ 1.25 ಕಪ್ಪಷ್ಟು ಇಲ್ಲಿ ಹಾಕ್ತಾಯಿದ್ದೀನಿ. ಅಂದರೆ 3 ಕಪ್ ಮಾವಿನಕಾಯಿಗೆ 1.25 ಕಪ್ಪು, ಬೇಕಿದ್ರೆ 1.5ವರೆಗೂ ಹಾಕ್ಬೋದು. ಹಸಿ ಕಾಯಿ ತುರಿನೇ ಟೇಸ್ಟ್ ಚೆನ್ನಾಗಿ. 2 ಟೀ ಸ್ಪೂನು ಮೆಷರಿಂಗ್ ಸ್ಪೂನಲ್ಲಿ 2 ಟೀ ಸ್ಪೂನ್ ಕೆಂಪು ಉಪ್ಪು ಹಾಕಿದ್ದೀನಿ. ಬಿಳಿ ಉಪ್ಪಾದರೆ ಇನ್ನೂ ಕಡಿಮೆ ಹಿಡಿಯುತ್ತೆ. ಇಂಗು ಸ್ವಲ್ಪ, ಬಿಳಿ ಉಪ್ಪಾದರೆ ನೀವು 1 ಟೀ ಸ್ಪೂನೇ ಹಾಕಿದರೂ ನಡೆಯುತ್ತೆ, ತುಂಬ ಸ್ಟ್ರಾಂಗ್ ಇರುತ್ತೆ. ನಾನಿಲ್ಲಿ ಕೆಂಪು ಉಪ್ಪಾಗಿರೋದ್ರಿಂದ 2 ಟೀ ಸ್ಪೂನ್ ಹಾಕಿದ್ದೀನಿ. ಹಸಿಮೆಣಸಿನ್ಕಾಯಿ ಒಂದು 10 ಹಾಕಿ, ಖಾರವಾಗಿರಬೇಕಿದು, ಅವಾಗೇ ಹುಳಿ ಇರೋದ್ರಿಂದ ಖಾರ ಬ್ಯಾಲೆನ್ಸ್ ಮಾಡುತ್ತೆ. ಗ್ರೈಂಡ್ ಮಾಡ್ಕೊಳ್ಳಿ, ನೀರೇನು ಹಾಕೋದೇ ಬೇಡ. ಈಗ ನೋಡಿ ಎಷ್ಟು ಚೆನ್ನಾಗಿ ಗ್ರೈಂಡ್ ಆಗಿದೆ, ತರ್ತರಿಯಾಗಿ ಗ್ರೈಂಡ್ ಮಾಡಿ. ಈಗ ಬಾಣಲಿಯಲ್ಲಿ ಎಣ್ಣೆ, ಸಾಸಿವೆ, ಇಂಗು ಹಾಕಿಬಿಟ್ಟು ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಂಡ್ವಲ್ಲ, ಅದು ನೀರು ಹಾಕ್ಲಿಲ್ಲದೆ ಗ್ರೈಂಡ್ ಮಾಡ್ಕೊಂಡಿರಬೇಕು. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ, ಸೈಡಲ್ಲಿ ಎಣ್ಣೆ ಬಿಡೋವರೆಗೂ ಗ್ರೈಂಡ್ ಮಾಡ್ಕೊಳ್ಳಿ. ಇದರಿಂದ ಚೆನ್ನಾಗಿ ಅದು ಕುಕ್ ಆಗುತ್ತೆ. ಇದಕ್ಕೆ ಹಸಿ ಕಾಯಿ ತುರಿನೇ ತುಂಬ ಟೇಸ್ಟ್ ಕೊಡುತ್ತೆ. ಸೊ ಇದನ್ನು ನೀವು ಒಂದು ವಾರ ಇಟ್ಕೋಬೋದು ನಾರ್ಮಲ್ ಫ್ರಿಜ್ಜಲ್ಲಿ. ಡೀಪ್ ಫ್ರಿಜ್ಜಲ್ಲಾದರೆ ಒಂದು ತಿಂಗಳು ಗ್ಲಾಸ್ ಬಾಟಲಿಗೆ ಹಾಕಿ ಇಡ್ಬೋದು. ಡೆಸಿಕೇಟೆಡ್ ಕೊಕೊನಟ್ ಹಾಕಿ ಮಾಡಿದ್ರು ಮಾಡ್ಬೋದು, 6 ತಿಂಗಳಿರೋ ಹಾಗೆ, ಬಟ್ ಟೇಸ್ಟ್ ಇದೇ ಚೆನ್ನಾಗಿರುತ್ತೆ. ನೋಡಿ ಗ್ಲಾಸ್ ಬಾಟಲಿಗೆ ಹಾಕಿಟ್ಟಿದ್ದೀನಿ. ಈಗ ಮಾವಿನಕಾಯಿ ಚಿತ್ರಾನ್ನದ ಗೊಜ್ಜು ರೆಡಿ. ಒಗ್ಗರಣೆನೂ ಕೂಡ ಬೇರೆ ಸಪ್ರೇಟ್ ಮಾಡಿದ್ದು ರೆಡಿ. ಈಗ ಅನ್ನ ಉದುರುದ್ರಾಗಿ ಮಾಡ್ಕೊಂಡಿದ್ದಕ್ಕೆ ಮಾವಿನಕಾಯಿ ಗೊಜ್ಜು ಮತ್ತು ಒಗ್ಗರಣೆ, ಶೇಂಗಾ ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕಿ ಕಲಿಸ್ಕೊಳ್ಳಿ. ಶೇಂಗಾ ಒಗ್ಗರಣೆ ಆಪ್ಷನಲ್ಲು, ಶೇಂಗಾ ಬೇಕಿದ್ರೆ ಹಾಕ್ಬೋದು, ಇಲ್ಲದಿದ್ದರೆ ಇಲ್ಲ. ಈಗ ನೋಡಿ ಟೇಸ್ಟಿಯಾಗಿರುವಂಥ ಮಾವಿನಕಾಯಿ ಚಿತ್ರಾನ್ನ ರೆಡಿಯಾಗಿದೆ. ಗೊಜ್ಜು ಮಾಡಿಟ್ಕೊಂಡ್ರೆ ಅಂತೂ ತುಂಬ ಈಸಿ. ಈ ಥರ ಇದನ್ನು ನೀವು ಒಂದು ವಾರ ನಾರ್ಮಲ್ ಫ್ರಿಜ್ಜಲ್ಲಿ ಮತ್ತು ಡೀಪ್ ಫ್ರಿಜ್ಜಲ್ಲಿ ಒಂದು ತಿಂಗಳು ಸ್ಟೋರ್ ಮಾಡ್ಬೋದು. ಮತ್ತೆ ಒಂದು ಯೂಸ್ಫುಲ್ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ.